ಉಳ್ಕಿದವ್ರು ದಯವಿಟ್ಟು, ಯಾಕಂದ್ರೆ ರಶ್ ಆಕತಿ.
ಪ್ಲೇಯರ್ಸ್ ಶೇರ್ ಹಾಕ್ರಿ ಹಿಂದ್ಗಡೆ.
ಇದು ನಮ್ಮ ರಿಕ್ವೆಸ್ಟ್. ಕೌಂಟಿ ಟೀಮ್ ಗೆದ್ರ ಸಂಘ ಮುತ್ತಿನ ಕಂತಿ ಮಾಡಿ ಪ್ರಥಮ ದರ್ಜೆ ಗುತ್ತಿದಾರರು ಒಂದ್ ಸಾವಿರ ರೂಪಾಯಿ ಕೊಡ ಮಾಡಿ ಕೊಡೋರ್ದಾರು. ಅದರಂತೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸದಾಶಿವ ಪೋತದವರು ಕೂಡ ಐದ್ನೂರು ರೂಪಾಯಿ ಕೊಡೋರ್ದಾರು. ಅದಕ್ಕಾಗಿ ಗೆದ್ದು ಹದಿನೈದು ನೂರು ರೂಪಾಯಿ ಒಯ್ಬೇಕಾಗಿ ನಮ್ಮ ವಿನಂತಿ.
ಶಿವಾನಂದ್ ಕೊನ್ನೂರವರು ಒಂದು ರೈಡ್ ಮಾಡ್ರೆ. ಈಶ್ವರ್ ಗರೋಜಿ ಅವರು ಹನ್ನೊಂದು ನೂರು ರೂಪಾಯಿ ಬಹುಮಾನ ಘೋಷಣೆ ಮಾಡಿದ್ದಾರೆ. ಶಿವಾನಂದ್ ಕೊನ್ನೂರ್ ಅವರು ಒಂದ್ ರೈಡ್ ಪಾಯಿಂಟ್ ಅಂದ್ರೆ ಈಶ್ವರ್ ಗೌರೋಜಿ ಅವರು ಹನ್ನೊಂದು ನೂರ ಒಂದು ರೂಪಾಯಿನ ನೀಡಿದ್ದಾರೆ. ಶಿವಾನ್ ಅವನ ಔಟ್ ಆದ.
ಶಿವಾನಂದ್ ಕೊನ್ನೂರ್ ಒಂದು ಪಾಯಿಂಟ್ ಅಂದ್ರೆ ಸದಾಶಿವ ಮುತ್ತಪ್ಪ ಗೌರೋಜ್ ಅವರು ಎರಡ್ ನೂರು ರೂಪಾಯಿ ಕೊಟ್ಟಾರೆ.
ಬಸವರಾಜ್ ಕರ್ಕೋಳ್ ಅವರು ಒಂದು ಪಾಯಿಂಟ್ ತಂದಿದ್ರೆ ಬಸವರಾಜ್ ಪರ್ಮೋಂಡ್ ಅವರು ಐದ್ನೂರ ಒಂದು ರೂಪಾಯಿನ ಘೋಷಣೆ ಮಾಡಿದ್ದಾರೆ. ಬಸವರಾಜ್ ಕರ್ಕೋಳ್ ಅವರಿಗೆ ಹಾ ಐದ್ನೂರ ಒಂದು ಸೌಭಾಗ್ಯ ದೊರೀತು. ಪರಮಣ್ಣವರು ಐದ್ನೂರ ಒಂದು ರೂಪಾಯಿ ಕೊಡ್ಬೇಕು.
ಶಿವಾನಂದ್ ಹನುಮಂತ್ ಕೊನ್ನೂರ್ ಅವರು ಒಂದು ಪಾಯಿಂಟ್ ಅಂದ್ರೆ ಸದಾಶಿವ ಮುತ್ತಪ್ಪ ಗೌರೋಜ್ ಅವರು ಎರಡ್ ನೂರು ರೂಪಾಯಿ ಕೊಟ್ಟಿದ್ದಾರೆ. ಅವರು ಒಂದು ಪಾಯಿಂಟ್ ತಂದು ಎರಡ್ ನೂರು ರೂಪಾಯಿ ಒಯ್ಬೇಕಾಗಿ ವಿನಂತಿ.
ಪುರುಷರ ವಿಭಾಗದ ಮುಂದಿನ ಪಂದ್ಯ Sai security Mumbai versus Paramanand Kavatagi. ರೆಡಿಯಾಗಿ ಬರ್ಬೇಕು. ಈಗಾಗಲೇ ಮುಂಬೈ ಟೀಮ್ ರೆಡಿಯಾಗಿ ಬರ್ತಾ ಇದೆ, ನೀವು ರೆಡಿಯಾಗಿ ಬರ್ರಿ, ಯಾಕಂದ್ರೆ ಟೈಮ್ ಭಾಳ ಐತೆ, ಕಮ್ಮಿ ಐತೆ, ಅದಕ್ಕೆ ಹೋಗಿ ಬರ್ರಿ. ಶಿವಕಣ್ಣವ್ರು ಅವರು ಒಂದು ರೈಟ್ ಪಾಯಿಂಟ್ ತಂದರೆ ಈಶ್ವರ್ ಗೌರಜ್ ಅವರು ಐವತ್ತೊಂದು ರೂಪಾಯಿನ ಕಡು ಮಾಡಿದ್ದಾರೆ. ಮತ್ತೊಂದು ಸೆಕೆಂಡ್ ಇಯರ್ ಚಾನ್ಸ್ ಐತ್ರಿ, ಆಗಲೇ ಔಟ್ ಆದ್ರಂತೆ. Women section next match U K Warriors Ankola versus Raigad Sports Club Raigad. This is second call for you, please get ready. ಅತ್ಯುತ್ತಮವಾದ ದಾಳಿ ಬಸವರಾಜ್ ಕರ್ಕೋಳದಿಂದ. ಜೋರಾದ ಚಪ್ಪಾಳೆ ಹೊಡಿಬೇಕು ಬಸವರಾಜ್ಗೆ. ಎಷ್ಟು ಅಂಕಗಳನ್ನ ಕಾದು ನೋಡೋಣ ದಯಮಾಡಿ. ಐ ಒಂದ್ ನಿಮಿಷ. ಐದು ಅಂಕಗಳು, ಜೋರಾದ ಚಪ್ಪಾಳೆ ಬರ್ಲಿ. ಏ ಹಿಂದ್ಗಡೆ ಯಾರನ್ನು ಕೋಚ್ ಕೊಡುವಂತಿಲ್ಲ, ದಯಮಾಡಿ ನೀವು ಹಿಂದೆ ಸರ್ಕಂಡ್ರಿ. ಪುರುಷರ ವಿಭಾಗದ ಮುಂದಿನ ಪಂದ್ಯ ಹಲೋ ಹಲೋ ಆಗಲೇ ಐದು ಅಂಕಗಳನ್ನು ಪಡೆದಂತ ಬಸವರಾಜ್ ಕಡ್ಕೊಳ ಅವರಿಗೆ ಸ್ವಾಮಿ ವಿವೇಕಾನಂದ ಯುವಕ ಸಂಘದವರು ಎರಡು ನೂರು ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಆ ಮ್ಯಾಚ್ ಮುಗಿದ ತಕ್ಷಣ ಅವರು ಸ್ವೀಕರಿಸಬೇಕಾಗಿ ವಿನಂತಿ. ಉತ್ತಮ ಹಿಡಿತ, one plus two three point all in.
Shivanand Hanumanth Konnur ಅವರು, ನೀವು ಪಾಯಿಂಟ್ ತರ್ಲಿಕ್ಕರೆ ಎರಡ್ನೂರು ರೂಪಾಯಿ ಹೊಳ್ಳಿ ಸಿಗೋತಾರ ಅವರು. ಸದಾಶಿವ ಮುತ್ತಪ್ಪ ಗೌರವಜಿ, ನೀವು ಅದನ್ನ ತಗೊಳ್ಳೋ ಪ್ರಯತ್ನ ಮಾಡ್ರಿ. ಏ ಕೊಟ್ಟಾರ ಕೊಟ್ಟಾರ, ರೋಕದ ರೋಕದ ಹೊಸ ನೋಟ್ ಕಟಕಟ ಆತತೆ.
ಯಲ್ಲಪ್ಪ ಹಿರೇಮಡಗಾವ್ ಸರ್, ಇಲ್ಲಿ ಮೆನ್ ಸೆಕ್ಷನ್ ಹತ್ರ ಬರ್ಬೇಕು ನೀವು, ಸ್ಕೋರರ್ ಯಾರು ಇಲ್ಲ. ಯಲ್ಲಪ್ಪ ಹಿರೇಮಡಗಾವ್ ಸರ್, ಇಲ್ಲಿ ಮೆನ್ ಸೆಕ್ಷನ್ ಸ್ಕೋರರ್ ಇಲ್ಲಿ ಬನ್ನಿ.
Women section next match, U P Warriors Ankola versus Raigad Sports Club Raigad. This is second call for you, please get ready. ಮಹಿಳಾ ವಿಭಾಗದ ಮುಂದಿನ ಪಂದ್ಯ. ಅತ್ಯುತ್ತಮವಾದ ರೈಡ್, ಎರಡು ಅಂಕ ಪಡೆದ ತನ್ನ ಅಂಕಣಕ್ಕೆ ಆಟಗಾರ. Time out. ನಮ್ಮ ಎಲ್ಲ ಜಾತ್ರೆ ವಿಡಿಯೋಗಳನ್ನ ನಿಂಗಪ್ಪ ಕವಟಗಿ ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ ವೀಕ್ಷಿಸಬಹುದು. ಅದೇ ರೀತಿ mahiti bandar ಯೂಟ್ಯೂಬ್ ಚಾನಲ್ ಕೂಡ ವೀಕ್ಷಿಸಬಹುದು. Third raid Kavatagi.
ಒಂದು ಅಂಕನ ಪಡೆದು ತಮ್ಮ ಅಂಗಣಕ್ಕೆ Kavatagi ಆಟಗಾರ.
ನೀನು ಅದಕ್ಕೆ ಈಗ ನೆನಪಾತವಂತಿ.
Men section next match, Sai Security Mumbai versus Paramanand Kavatagi. This is second call for you, please get ready. ಪುರುಷರ ವಿಭಾಗದ ಮುಂದಿನ ಪಂದ್ಯ Sai Security Mumbai versus Paramanand Kavatagi. ಇದು ನಿಮಗೆ ಎರಡನೇ ಕರೆ, ತಯಾರಿಲ್ಲಿರಿ. ಚಿಕ್ಕಮಗಳೂರು ಕಾಸಪ್ಪ, ಚಿಕ್ಕಮಗಳೂರು ಕಾಸಪ್ಪ, ಚಿಕ್ಕಮಗಳೂರು. ಹಾ, ಆಫೀಸರ್ ಸ್ಟೇಜ್ಗಳು ಬರ್ರಿ. ಕಾಸಪ್ಪ ಮಂಗಳೂರು, ಚಿಕ್ಕಮಗಳೂರು. ಹನ್ನೆರಡು ಹದಿನಾರು, ಹಾ ಹನ್ನೆರಡು ಐದು, ಹನ್ನೆರಡು ಐದು Kavatagi ಪರವಾಗಿ.
ಹದಿನಾರು ಹದಿನೇಳು ಹದಿನೆಂಟು ಮಾಡ್ಬೇಕಂದ್ರ ಹದಿನಾರು ಮಾಡ್ಯಾರ ಮತ್ತೆ.
ಈಗ ರೈಡ್ ಮಾಡುತ್ತಿರುವಂತ ಆಟಗಾರ ನ್ಯಾಷನಲ್ ಆಟಗಾರ ಸಿರ್ಸು, ಬಹಳ ಅತ್ಯುತ್ತಮ ಕ್ರಿಯಾಶೀಲ ಆಟಗಾರ.
ಮೊನ್ನೆ ನಡೆದ C B S C state level ತಂಡದಲ್ಲಿ ಸಿದ್ದು ನೇಮಗೌಡ ಅಕಾಡೆಮಿ ಅಲ್ಲ, ರಾಯಲ್ ಪ್ಯಾಲೇಸ್ ಸ್ಕೂಲ್ನಲ್ಲಿ ನಡೆದಂಥ ಪಂದ್ಯದಲ್ಲಿ ದ್ವಿತೀಯ ಸ್ಥಾನ ಪಡೆದುಕೊಂಡು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದಂಥ ಆಟಗಾರ ಶ್ರೀಶೈಲ್ ಗುರುಸೀತ್ ನಾಗೋಣಿ ಅವರು ಕೈ ಎತ್ತಬೇಕು. ಅವರಿಗೆ ಎಲ್ಲರೂ ಚಪ್ಪಳಿ ಮೂಲಕ ಪ್ರೋತ್ಸಾಹಿಸಬೇಕು.
ಉತ್ತಮವಾದ ಹಿಡಿತ Kavatagi ತಂಡದಿಂದ.
Security Mumbai.
Score score ಹೇಳ್ರಿ.
Last five minutes. ಅತ್ಯುತ್ತಮ ಹಿಡಿತ. ಮಹಿಳಾ ವಿಭಾಗದ ಮುಂದಿನ ಪಂದ್ಯ U K Warriors Ankola versus Raigad Sports Raigad. Official follows V N Jaknur, referee V N Jaknur sir, umpire Parsu Muttur sir, Shafiq Iman sir, scorer G M Athani sir, third raid Tippan Atirda sir, thirty second operator Anand sir. All official take charge immediately, start the match. Women section next match U K Warriors Ankola versus Raigad Sports Club Raigad. Athani ತಂಡದವರು ನೆಕ್ಸ್ಟ್ ಮ್ಯಾಚ್ ರೆಡಿ ಆಗಿರಬೇಕು ದಯಮಾಡಿ.
ಶಿವಾನಂದ ಕೊಣ್ಣೂರು ಎರಡ್ನೂರು ರೂಪಾಯಿ ರಿಟರ್ನ್ ಹೋಗ್ತಾವ.
ಮಹಿಳಾ ವಿಭಾಗದ ಮುಂದಿನ ಪಂದ್ಯ U K Warriors Ankola versus Raigad Sports Club Raigad. ಎರಡು ತಂಡದ ಆಟಗಾರ್ತಿಯರು ಮೈದಾನಕ್ಕೆ ಆಗಮಿಸಬೇಕು. ಪುರುಷರ ವಿಭಾಗದ ಮುಂದಿನ ಪಂದ್ಯ Sai Security Mumbai versus Paramanand Kavatagi.
Point ಪಾಠ ಮಾಡಕ್. ಎಲ್ಲ ಪಾಯಿಂಟ್ ತಂದಿ.
ಕೊನೆಯ ಮೂರು ನಿಮಿಷಗಳು ಮಾತ್ರ. ಮಹಿಳಾ ತಂಡಗಳು ಆಗಮಿಸಬೇಕು ದಯಮಾಡಿ. U K Warriors Ankola versus Raigad Sports Club Raigad. Third raid ಉತ್ತಮ ಹಿಡಿತ Kavatagi ತಂಡದಿಂದ. U K Warriors Ankola versus Raigad Sports Raigad. Official follow referee V N Jaknur sir, Parasamudra sir, Shafiq Imran sir, scorer G Madani sir, third raid Tippan Tirda sir, thirty second of Anand sir.
ಹ್ಮ್
ಮಹಿಳಾ ತಂಡದ ಆಟಗಾರ್ತಿಯರು ಆದಷ್ಟು ಬೇಗನೆ ಮೈದಾನಕ್ಕೆ ಆಗಮಿಸಬೇಕು. ಪುರುಷರ ವಿಭಾಗದ ಮುಂದಿನ ಪಂದ್ಯ Sai Security Mumbai versus Paramanand Kavatagi. Last ಕೊನೆಯ ಎರಡು ನಿಮಿಷ ಮಾತ್ರ. ಮಹಿಳಾ ವಿಭಾಗದ ಮುಂದಿನ
ಏ ಹೋಗವರಪ್ಪ.
ಸರ್, ಈ ಮಹಿಳೆದ ಯಾವ ಟೀಮ್ ಬಂದಿದೆ ಸರ್ ಆ ಕಡೆ? ಸಿರ್ಸ ಬಿಡ್ಬೇಡ, ಇರ್ಲಿ ಇರ್ಲಿ, ಬಹಳ ಚಪ್ಪಾಳೆ ಹೊಡಿಬೇಕು ರಾಷ್ಟ್ರ ಮಟ್ಟದ ಆಟಗಾರರಿಗೆ. ರಾಯಲ್ ಪ್ಯಾಲೇಸ್ ಸ್ಕೂಲ್ ಪರವಾಗಿ ಬಹಳಷ್ಟು ಅತ್ಯುತ್ತಮವಾಗಿ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ ಮೊನ್ನೆ. ಮಹಿಳಾ ವಿಭಾಗದ ಆಟಗಾರರು ಮೈದಾನಕ್ಕೆ ಆಗಮಿಸಬೇಕು.
ಹಾ, ಹದಿನೈದು ಹದಿನೈದು ನೂರು ರೂಪಾಯಿ ತರಿ ಚೇರ್ಮನ್ರ ಈಗ ಇರ್ತಾರೆ ಫೈನಲ್ ಆತ. ಹಾ ಹಾ ಸಂಘವರು ಒಂದು ಸಾವಿರ, ಕೌಟಿ ಟೀಮ್ನವ್ರು ಹದಿನೈದು ನೂರು ರೂಪಾಯಿ ಗೆದ್ದಿರಿ ಬರೀ ಕೊಡ್ತೀವಿ.
ಪರಮಗೊಂಡ ಅವರು, ಬಸವರಾಜ್ ಪರಮಗೊಂಡ ಅವರು. ಮ್ಯಾಚ್
ಕ್ಯಾಪ್ಟನ್
ಬಸವರಾಜ್ ಕಡ್ಕೊಳ ಅವರು,
ಕೌಟಿ ಟೀಮಿನ ಕ್ಯಾಪ್ಟನ್ ಬರೀ ಹದಿನೈದು ನೂರು ರೂಪಾಯಿ ಗೆದ್ದಿರಿ ನೀವು ಇಲ್ಲಿ.
ಅದೇ ರೀತಿ ಬಸವರಾಜ್ ಕಡ್ಕೊಳ ಅವರು, ಬಸವರಾಜ್ ಪರಮಗೊಂಡ ಅವರು ಐದುನೂರು ರೂಪಾಯಿ ಕೊಡ್ಕೊಂಡಿದ್ದಾರೆ.
ಕೌಟಿ ಟೀಮಿನ ಕ್ಯಾಪ್ಟನ್ ಶಿವಾನ್.
ಅದನ್ನು ಅವರ ಕಡೆಯಿಂದ ಸ್ವೀಕರಿಸಬೇಕು.